ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಬಣಕಲ್ಲಿಂದ ಸಮಾಜ ಸೇವಕರಾದ ಆರಿಫ್, ನಾನು ಮತ್ತು ಸವಿನಾ ಎಂಬುವರ ಒಗ್ಗೂಡಿ ನಾವು ಈಗಾಗಲೇ ಆಂಬುಲೆನ್ಸಿನಲ್ಲಿ ಬಂದು ಇದ್ರ ಹತ್ರ ಬಂದಿದ್ದೀವಿ. ವಯನಾಡ್ ಎಂಬ ಸ್ಥಳಕ್ಕೆ ಬಂದಿದ್ದು. ಈಗಾಗಲೇ ಬೆಳಗ್ಗೆ 10 ಗಂಟೆಗೆ ತಲುಪಿದ್ದೇವೆ ವಯನಾಡಿಗೆ. ಇಲ್ಲಿ ನೋಡಿದ ದುರಂತವನ್ನು ನೋಡಿದರೆ ಭಾರಿ ಬೇಜಾರಿನ ಸಂಗತಿ. ಈಗಾಗಲೇ ಬಣಕಲ್ಲಿನ ಸವಿನಾ ಮತ್ತು ನಾನು ಈಗಾಗಲೇ ಸ್ಥಳಕ್ಕೆ ಬಂದಿದ್ದೇವೆ. ಇಲ್ಲಿ ದೃಶ್ಯ ಕಣ್ಣಾರೆ ನೋಡಿದರೆ ನೋಡಬೇಕು. ಇದು.
Hello, hello.
ಆ ಬೆರಳು ಇದೆಯಲ್ಲ, ಅಲ್ಲಿ ಸಿಕ್ಕಾಕೊಂಡು. ರನ್ನಿಂಗ್ ಆಯ್ತದು.
ಮೂಡಿಗೆರೆ ಬಣಕಲ್ಲಿಂದ ಬಂದಿದ್ದೇವೆ. ಸವಿನಾ ಅಂತೇಳಿ ಇವರು ನಮ್ಮ ಕೊಡಗವರು. ಈಗಾಗಲೇ ಇಲ್ಲಿ ಏನು ತೊಂದರೆ ಇಲ್ಲ, ಯಾಕಂದರೆ ಇಲ್ಲಿ ಆಗಿದ್ದಂತಹ ಎಲ್ಲ ಮೃತದೇಹಗಳು ಸಿಕ್ಕಿದೆ. ಇನ್ನೇನು ಸಿಕ್ಕಲಿಕ್ಕೆ ಒಂದು 5% ಇರ್ಬೋದು, ಒಂದು 5-10 ಇರ್ಬೋದು ಬಿಟ್ಟರೆ ಮತ್ತೆಲ್ಲ ಮೃತದೇಹನ ಎತ್ತಿದ್ದಾರೆ. ಇಲ್ಲಿ ಯಾವುದೇ ಫುಡ್ಗಳ ಅವಶ್ಯಕತೆ ಇಲ್ಲ. ಎಲ್ಲ ಕೇರಳ ಗೌರ್ಮೆಂಟ್ ಆಗಲಿ, ಕೇರಳ ಜನಗಳು ಎಲ್ಲರೂ ತಂದು ಬೀದಿ ಬೀದಿಲೇ ಕೊಡ್ತಾ ಇದ್ದಾರೆ. ಇಲ್ಲಿ ಈಗಾಗಲೇ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸೇರಿ, ಆರ್ಮಿಯವ್ರ ಜೊತೆ ಸೇರಿ ನಮ್ಮದಾದಂಥ ಕೈಲಾದ ಸಹಾಯವನ್ನು ಮಾಡಿದ್ದೇವೆ. ಇವರು ಸವೀನಾ ಅಂತೇಳಿ, ನಾನು ಆರಿಫ್ ಅಂತೇಳಿ, ಇವರು ರಶೀದ್ ಅಂತೇಳಿ.